ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಇವತ್ತಿನ ಮಾಹಿತಿ ನೋಡ್ಕೊಂಬರೋಣವಾ ತಪ್ಪಾದ ಭಾವನೆಗಳು ಈ ಆರು ತಪ್ಪಾದ ಭಾವನೆಯನ್ನು ತೊಡೆದುಹಾಕಲು ನಿಮಗೆ ಸಹಾಯ ಮಾಡುವ ಕೆಲವು ಮಾರ್ಗಗಳು ಇಲ್ಲಿವೆ ನೋಡಿ ನಾವು ಜೀವನದಲ್ಲಿ ಕೆಲವು ಅಥವಾ ಇತರ ತಪ್ಪುಗಳನ್ನು ಮಾಡುತ್ತೇವೆ ಅದೇ ಸಮಯದಲ್ಲಿ ಅದನ್ನು ಸರಿಪಡಿಸುತ್ತಿದ್ದರೆ ನಂತರ ಇಡೀ ಜೀವನದಲ್ಲಿ ಮನಸ್ಸಿನಲ್ಲಿ ವಿಷಾದ ಇರುತ್ತದೆ ಆ ಪಶ್ಚಾತ್ತಾಪವು ಮನಸ್ಸಿಗೆ ಎಷ್ಟು ಭಾರವಾಗಿರುತ್ತದೆ ಎಂದರೆ ಒಬ್ಬ ವ್ಯಕ್ತಿಯು ಆ ಅಪರಾಧದ ಅಡಿಯಲ್ಲಿ ತನ್ನನ್ನು ತಾನೇ ಹೊತ್ತುಕೊಳ್ಳುತ್ತಾನೆ ಮತ್ತು ತನ್ನ ಎಲ್ಲ ಆಸೆಗಳನ್ನು ಕೊಲ್ಲುತ್ತಾನೆ ಅಂತಹ ಪರಿಸ್ಥಿತಿಯಲ್ಲಿ ಪಶ್ಚಾತ್ತಾಪದಿಂದ ಹೊರಬರುವುದು ಬಹಳ ಮುಖ್ಯ ನೀವು ಸಹ ನಿಮ್ಮ ವಿಷಾದದಿಂದ ಹೊರಬರಲು ಬಯಸಿದರೆ ಈ ವಿಡಿಯೋ ನೋಡಿ ಪಶ್ಚಾತ್ತಾಪದ ಭಾವನೆಯನ್ನು ತೆಗೆದುಹಾಕಲು ನೀವು ಯಾವ ವಿಧಾನಗಳನ್ನು ಅಳವಡಿಸಿಕೊಳ್ಳಬಹುದು ಎಂಬುದನ್ನು ನಾವು ನಿಮಗೆ ತಿಳಿಸುತ್ತೇವೆ ಒಂದು ಕ್ಷಮೆ ಕೇಳಲು ಕಲಿಯಿರಿ ಕೆಲವು ಜನರು ಕ್ಷಮೆ ಕೇಳುವ ಬದಲು ಮೌನವಾಗಿರುತ್ತಾರೆ ಆದರೆ ಈ ಅಭ್ಯಾಸವು ತಪ್ಪಾಗಿದೆ ನೀವು ತಪ್ಪು ಮಾಡಿದ್ದರೆ ಮತ್ತು ಆ ವ್ಯಕ್ತಿಯು ನಿಮ್ಮೊಂದಿಗೆ ಇದ್ದರೆ ಸರಿಯಾದ ಸಮಯದಲ್ಲಿ ಅವನಲ್ಲಿ ಕ್ಷಮೆಯಾಚಿಸುವುದು ಸರಿ ಅಂತಹ ಸಮಯದಲ್ಲಿ ಮನದಲ್ಲಿ ವಿಷಾದವಿದೆ ಅಂದು ಕ್ಷಮೆ ಕೇಳಿದರೆ ಇಂದು ಈ ಪಶ್ಚಾತ್ತಾಪ ಇರುತ್ತಿರಲಿಲ್ಲ ಅಂತಹ ಪರಿಸ್ಥಿತಿಯಲ್ಲಿ ಸಮಯಕ್ಕೆ ಕ್ಷಮೆಯಾಚಿಸುವುದು ಬಹಳ ಮುಖ್ಯವಾಗಿದೆ ಎರಡನೆಯದಾಗಿ ನಿಮ್ಮಲ್ಲಿ ಕ್ಷಮೆಯಾಚಿಸುವುದು ಸಹ ಅಗತ್ಯವಾಗಿದೆ ಇತರರಿಗೆ ಕ್ಷಮೆಯಾಚಿಸುವ ಮೊದಲು ನಿಮ್ಮನ್ನು ನೀವು ಕ್ಷಮಿಸುವುದು ಬಹಳ ಮುಖ್ಯ ಸಾಮಾನ್ಯವಾಗಿ ಜನರು ತಮ್ಮನ್ನು ತಾವು ಕ್ಷಮೆಯಾಚಿಸಲು ಮರೆತು ತಮ್ಮನ್ನು ತಾವು ನಿರ್ಣಯಿಸಲು ಕುಳಿತುಕೊಳ್ತಾರೆ ಅಂತಹ ಪರಿಸ್ಥಿತಿಯಲ್ಲಿ ಪಶ್ಚಾತ್ತಾಪವನ್ನು ತೆಗೆದುಹಾಕಲು ಸುಲಭವಾದ ಮತ್ತು ಸರಿಯಾದ ಮಾರ್ಗವೆಂದರೆ ನಿಮ್ಮಲ್ಲಿ ಕ್ಷಮೆಯಾಚಿಸುವುದು ನೀವು ನಿಮ್ಮನ್ನು ಕ್ಷಮಿಸಿದಾಗ ಮಾತ್ರ ನೀವು ಇತರರನ್ನು ಕ್ಷಮಿಸಲು ಸಾಧ್ಯವಾಗುತ್ತದೆ ಮೂರನೆಯದಾಗಿ ನಿಮ್ಮ ತಪ್ಪುಗಳಿಂದ ಕಲಿಯಿರಿ ನೀವು ತಪ್ಪು ಮಾಡಿದ್ದರೆ ಮತ್ತು ಇದರಿಂದ ನೀವು ತುಂಬ ಪಶ್ಚಾತ್ತಾಪ ಪಡುತ್ತೀರಿ ಎಂದು ನಿಮಗೆ ತಿಳಿದಿದ್ದರೆ ಭವಿಷ್ಯದಲ್ಲಿ ಆ ತಪ್ಪನ್ನು ಪುನರಾವರ್ತಿಸಬೇಡಿ ಆದರೆ ಆ ತಪ್ಪಿನಿಂದ ಕಲಿಯಲು ಮತ್ತು ಮುಂದುವರಿಯಲು ಪ್ರಯತ್ನಿಸಿ ನೀವು ಆ ತಪ್ಪಿನಿಂದ ಹೊರಬರುವವರೆಗೆ ನೀವು ಹೊಸ ವಿಷಯಗಳನ್ನು ಕಲಿಯಲು ಮತ್ತು ನಿಮ್ಮ ಜೀವನವನ್ನು ಚೆನ್ನಾಗಿ ಬದುಕಲು ಸಾಧ್ಯವಾಗುವುದಿಲ್ಲ ಅಂತಹ ಪರಿಸ್ಥಿತಿಯಲ್ಲಿ ವಿಷಾದವನ್ನು ಜಯಿಸಲು ಉತ್ತಮ ಮಾರ್ಗವೆಂದರೆ ನಿಮ್ಮ ತಪ್ಪುಗಳಿಂದ ಕಲಿಯುವುದು ಮತ್ತು ಮುನ್ನಡೆಯುವುದು ನಾಲ್ಕನೆಯದಾಗಿ ತಪ್ಪುಗಳ ಪಟ್ಟಿಯನ್ನು ಮಾಡಿ ತಪ್ಪುಗಳನ್ನು ಪಟ್ಟಿ ಮಾಡಿ ದಿನದ ಕೊನೆಯಲ್ಲಿ ರಾತ್ರಿಯಲ್ಲಿ ಹತ್ತು ನಿಮಿಷಗಳನ್ನು ತೆಗೆದುಕೊಂಡು ಇಂದು ನೀವು ಯಾವ ತಪ್ಪುಗಳನ್ನು ಮಾಡಿದ್ದೀರಿ ಎಂದು ಯೋಚಿಸಿ ಮತ್ತು ಆ ತಪ್ಪುಗಳನ್ನು ನಿಮ್ಮ ಡೈರಿಯಲ್ಲಿ ಬರೆಯಿರಿ ಅದರ ನಂತರ ನೀವು ಯಾವ ತಪ್ಪನ್ನು ಹೆಚ್ಚು ಪಶ್ಚಾತ್ತಾಪ ಪಡುತ್ತೀರಿ ಎಂದು ಯೋಚಿಸಿ ಮತ್ತು ಮರುದಿನ ಆ ತಪ್ಪನ್ನು ಸರಿಪಡಿಸಲು ಪ್ರಯತ್ನಿಸಿ ಹೀಗೆ ಮಾಡುವುದರಿಂದ ನಿಮ್ಮ ಮನಸ್ಸು ಹಗುರಾಗುವುದು ಐದನೆಯದಾಗಿ ಇತರರೊಂದಿಗೆ ಮಾತನಾಡಿ ಇತರರೊಂದಿಗೆ ಮಾತನಾಡುವುದು ಕೂಡ ಒಂದು ಒಳ್ಳೆಯ ವಿಷಯವಾಗಿದೆ ಒಬ್ಬ ವ್ಯಕ್ತಿಯು ತನ್ನ ಮನಸ್ಸಿನಲ್ಲಿ ವಿಷಾದದ ಭಾರವನ್ನು ಹೊತ್ತುಕೊಂಡು ತಿರುಗುತ್ತಿದ್ದರೆ ಅವನು ಅನುಭವಿ ಜನರೊಂದಿಗೆ ಮಾತನಾಡಬೇಕು ಮತ್ತು ಸಾಧ್ಯವಾದರೆ ಅದರ ಪರಿಹಾರದ ಬಗ್ಗೆಯೂ ತಿಳಿದುಕೊಳ್ಳಬೇಕು ಕೆಲವೊಮ್ಮೆ ಮಾತನಾಡುವುದು ಮನಸ್ಸನ್ನು ತುಂಬ ಹಗುರಗೊಳಿಸುತ್ತದೆ ಇದರೊಂದಿಗೆ ವಿಷಾದದ ಪರಿಹಾರವೂ ಹೊರಬರುತ್ತದೆ ಅಂತಹ ಪರಿಸ್ಥಿತಿಯಲ್ಲಿ ವಿಷಾದವನ್ನು ಜಯಿಸಲು ಮಾತನಾಡುವುದು ಉತ್ತಮ ಮಾರ್ಗವಾಗಿದೆ ಆರನೆಯದಾಗಿ ನಿಮ್ಮ ತಪ್ಪುಗಳನ್ನು ಪುನರಾವರ್ತಿಸಬೇಡಿ ಎಷ್ಟೇ ತಪ್ಪುಗಳನ್ನು ಮಾಡಿದರೂ ಮತ್ತೆ ಅದೇ ತಪ್ಪುಗಳನ್ನು ಮಾಡಬೇಡಿ ನಿಮ್ಮ ತಪ್ಪುಗಳನ್ನು ಪುನರಾವರ್ತಿಸುವುದು ವಿಷಾದದ ಹೊರೆಯನ್ನು ಬಿಡಲು ಮತ್ತು ಮುಂದುವರಿಸಲು ಉತ್ತಮ ಮಾರ್ಗವಾಗಿದೆ ಕೆಲವರು ಅದೇ ತಪ್ಪನ್ನು ಮತ್ತೆ ಮತ್ತೆ ಪುನರಾವರ್ತಿಸುತ್ತಾರೆ ಮತ್ತು ನಂತರ ದುಃಖಿತರಾಗ್ತಾರೆ ಮತ್ತು ನನಗೆ ಯಾಕೆ ಹೀಗಾಯಿತು ಎಂದು ಪಡುತ್ತಾರೆ ಅಂತಹ ಪರಿಸ್ಥಿತಿಯಲ್ಲಿ ಯಾವುದೇ ಕೆಲಸವನ್ನು ಮಾಡುವ ಮೊದಲು ಪರಿಣಾಮಗಳ ಬಗ್ಗೆ ಯೋಚಿಸುವುದು ಮುಖ್ಯವಾಗಿದೆ ಈಗ ತಿಳಿಸಿದ ಎಲ್ಲ ವಿಧಾನಗಳನ್ನು ಅಳವಡಿಸಿಕೊಳ್ಳಿ ಮತ್ತು ಪಶ್ಚಾತ್ತಾಪದ ಭಾವನೆಯನ್ನು ತೆಗೆದುಹಾಕಿ ಸ್ನೇಹಿತರೆ ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು